ಸಾವಳಗಿಯ ಶಿವಲಿಂಗೇಶ್ವರರು, ಮರಡಿ ಮಠದ ಕಾಡಸಿದ್ದೇಶ್ವರರು, ಅಂಕಲಗಿ ಹಾಗೂ ಶಿವಾಪುರದ ಅಡವಿ ಸಿದ್ದೇಶ್ವರರು, ಸುಣದೊಳಿ ಹಾಗೂ ಮುಗಳಖೋಡದ ಜಡಿ ಸಿದ್ದೇಶ್ವರರು, ಈ ಎಲ್ಲ ಪುಣ್ಯ ಕ್ಷೇತ್ರಗಳ ನಡುವೆ ಇರತಕ್ಕಂತಹ ನಮ್ಮ ಶ್ರೀ ಶ್ರೀ ಬೋಧರಂಗನ ಪುಣ್ಯಕ್ಷೇತ್ರದಲ್ಲಿ ಈ ಒಂದು ಸಾಹಿತ್ಯ ಸಮ್ಮೇಳನವನ್ನ ಆಯೋಜಿಸಲಿಕ್ಕೆ ಅನುಮತಿಯನ್ನು ಕೊಟ್ಟಿರ್ತಕ್ಕಂತಹ ಸರ್ವರಿಗೂ ಈ ಸಂದರ್ಭದಲ್ಲಿ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳ್ತೇನೆ. ಯಾಕಪ್ಪ ಅಂತಂದ್ರೆ ಇವತ್ತು ಕನ್ನಡದ ಅತ್ಯಂತ ಶ್ರೇಷ್ಠ ಪ್ರಶಸ್ತಿಯಾಗಿರ್ತಕ್ಕಂತಹ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂತಹ ಶ್ರೀ ಚಂದ್ರಶೇಖರ್ ಕಂಬಾರ್ ಅವರು ಹಾಗೂ ಇನ್ನುಳಿದಂತೆ ಬಸವರಾಜ್ ಕಟ್ಟಿಮನಿ ಅವರು, ಬೆಟಗೇರಿ ಕೃಷ್ಣ ಶರ್ಮರು ಹಾಗೂ ಕುಂದಣದಂತೆ ವಿಜೃಂಭಿಸಿದ ಕೆ ಜಿ ಕುಂದನಗಾರರು, ಇಂಥ ಎಲ್ಲ ಮಹಾನ್ ಸಾಹಿತಿಗಳ ಪರಿಸರದಲ್ಲಿರ್ತಕ್ಕಂತಹ ನಮ್ಮ ಮೂಡಲಗಿಯಲ್ಲಿ ಇವತ್ತು ನಮ್ಮ ನಾಡಿನ ಕಲೆ ಹಾಗೂ ಸಂಸ್ಕೃತಿ ಅನಾವರಣಗೊಳ್ಳುವ ಒಂದು ಈ ಸಮ್ಮೇಳನದ ಅವಶ್ಯಕತೆ ಬಹಳ ಇತ್ತು. ಯಾಕಪ್ಪ ಅಂತಂದ್ರೆ ಇವತ್ತು ಸಾಹಿತ್ಯ ಅಂತಂದ್ರೆ ನಮ್ಮ ಸುತ್ತಮುತ್ತಲಿನ ಸಾಮಾಜಿಕ ಶಿಷ್ಟಾಂತರಗಳನ್ನ ವಸ್ತುನಿಷ್ಠವಾಗಿ ಅದನ್ನ ನಿರೂಪಿಸುವ ಒಂದು ಅಕ್ಷರ ಲೋಕ ಅಂತ ನಾವು ಹೇಳ್ತೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ದಿನನಿತ್ಯದ ಸಮಸ್ಯೆಗಳನ್ನ ಹಾಗೂ ಸಾಂಸ್ಕೃತಿಕ ಜಟಿಲಯುಕ್ತ ಶಿಸ್ತುಗಳನ್ನ ನಮ್ಮ ಕನ್ನಡ ಜನತೆಯ ಮುಂದಿಟ್ಟು ಅದನ್ನ ಪರಾಮರ್ಶಿಸುವ ಒಂದು ಜವಾಬ್ದಾರಿ ಈ ಸಮ್ಮೇಳನದ ಮೇಲಿರೋದ್ರಿಂದ ಇವತ್ತಿನ ಸಮ್ಮೇಳನದ ಸರ್ವಾಧ್ಯಕ್ಷ ಸ್ಥಾನವನ್ನ ವಹಿಸಿಕೊಂಡಿರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶಿಕ್ಷಕರು, ಪ್ರಾಧ್ಯಾಪಕರು, ಸಾಹಿತಿಗಳು, ಸಾಹಿತ್ಯಿಕ ಚಿಂತಕಗಳು, ಲೇಖಕರು, ವಿಮರ್ಶಕರು, ಹೀಗೆ ಸಾಹಿತ್ಯ ಕ್ಷೇತ್ರದ ಎಲ್ಲಾ ಪ್ರಕಾರಗಳಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಛಾಪನ್ನು ಮೂಡಿಸಿರುವ ಪ್ರೊಫೆಸರ್ ಚಂದ್ರಶೇಖರ್ ಅಕ್ಕಿ ಸರ್ ಅವರ ಒಂದು ಸರ್ವಾಧ್ಯಕ್ಷತೆಯಲ್ಲಿ ನಾವಿವತ್ತು ಒಂದು ಮರ ಎತ್ತರಕ್ಕೆ ಬೆಳಿಬೇಕಾದ್ರೆ, ರಂಬೆ ಕೊಂಬೆಗಳನ್ನ ಚಾಚಿ ಅದು ಬೆಳಿಬೇಕಾದ್ರೆ ಹೇಗೆ ಅದಕ್ಕೆ ಅದರ ಬೇರಿನ ಮಹತ್ವ ಇದೆಯಲ್ಲ, ಹಾಗೆ ಇವತ್ತು ನಮ್ಮ ನಾಡಿನ ಒಂದು ಕಲೆ, ಸಾಹಿತ್ಯ, ಸಂಸ್ಕೃತಿ ಇವತ್ತಿನವರೆಗೂ ಹೀಗೆ ಬೆಳೆದುಕೊಳ್ಳಬೇಕಾದ್ರೆ ಬಹಳಷ್ಟು ಜನರ ಒಂದು ತ್ಯಾಗ, ಬಲಿದಾನ, ಪರಿಶ್ರಮ ಇದೆ ಎಂಬುದನ್ನ ನಮ್ಮ ಮುಂದಿನ ಪೀಳಿಗೆಗೆ ತಿಳಿಸಿಕೊಡುವ ಉದ್ದೇಶದಿಂದ ಒಂದು ಸಮ್ಮೇಳನವನ್ನು ನಾವು ಮಾಡ್ತಾ ಇದ್ದೀವಿ. ಹೀಗಾಗಿ ನಮ್ಮ ಸರ್ವಾಧ್ಯಕ್ಷರ ಮುಂದಾಳತ್ವದಲ್ಲಿ ಇನ್ನು ಅನೇಕ ನಾವು ಕನ್ನಡಮಯ ಕಾರ್ಯಕ್ರಮಗಳನ್ನ ನಾವು ಮಾಡಿ ಮುಂದಿನ ಜನತೆಗೆ ಇದರ ಒಂದು ಅರಿವನ್ನ ಮೂಡಿಸುವ ಕೆಲಸವನ್ನ ನಾವು ನೀವೆಲ್ಲರೂ ಮಾಡೋಣ. ಇಂತಹ ಒಂದು ಸದುದ್ದೇಶದ ಕೆಲಸಕ್ಕೆ ನಮ್ಮ ಶ್ರೀ ಶಿವಬೋಧರಂಗನ ಕೃಪೆ ಯಾವತ್ತಿಗೂ ನಮ್ಮ ಮೇಲಿದೆ ಅಂತ ನನಗೆ ಭರವಸೆ ಇದೆ. ಯಾಕಪ್ಪ ಅಂತಂದ್ರೆ ನಮಗೆ ಶ್ರೀಗಳು ಒಂದು ಮಾತನ್ನ ಹೇಳ್ತಾ ಇದ್ರು, ಕನ್ನಡದ ರಥವನ್ನ ತಾವು ಎಳೆಯರಿ, ಅದನ್ನು ನಿಲ್ಲೋ ಸಂದರ್ಭದಲ್ಲಿ ನಾವು ಯಾವತ್ತಿಗೂ ಅದನ್ನು ತಳ್ಳಲಿಕ್ಕೆ ನಾವು ಸಿದ್ಧವಿದ್ದೇವೆ ಅನ್ನುವಂತಹ ಭರವಸೆಯನ್ನ ನಮಗೆ ಶ್ರೀಗಳು ನೀಡಿದ್ದಾರೆ. ಹಾಗೆ ನಮ್ಮ ಹೆಮ್ಮೆಯ ಶಾಸಕರು ಇಂತಹ ಒಂದು ಕನ್ನಡಮಯ ಕೆಲಸಗಳಿಗೆ ಯಾವತ್ತಿಗೂ ಸಹಕಾರವನ್ನ, ಒಳ್ಳೆಯ ಸಲಹೆ ಸೂಚನೆಗಳನ್ನ ಅವರು ನೀಡ್ತಾ ಇಂತಹ ಒಂದು ಯಶಸ್ವಿ ಕಾರ್ಯಕ್ರಮವನ್ನ ಮಾಡಲಿಕ್ಕೆ ಬಹಳ ಒಂದು ವಿಶೇಷ ವ್ಯಕ್ತಿ. ಇನ್ನೊಂದು ಹೇಳಪ್ಪ ಅಂತಂದ್ರೆ, ನಾವು ನಾಳೆಗೆ ಕನ್ನಡದ ಕೆಲಸಕ್ಕೆ ನಾವು ಹೋದ್ರೂ ಕೂಡ ಕನ್ನಡದ ಕೆಲಸಕ್ಕಾಗಿ ತಾವು ಯಾವತ್ತಿಗೂ ಬರ್ಬೋದು ಅನ್ನುವಂತಹ ಹೇಳುವ ಒಂದು ವ್ಯಕ್ತಿತ್ವ. ಇಂತಹ ಒಂದು ವ್ಯಕ್ತಿತ್ವ, ಭಾಷಾಭಿಮಾನದ ವ್ಯಕ್ತಿತ್ವ ಬಹುಶಃ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇವತ್ತು ಭಾರತದಲ್ಲಿ ಅತ್ಯಂತ ವಿಶೇಷ ಹೆಮ್ಮೆಯ ಶಾಸಕರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ಇಂತಹ ಒಂದು ಕಾರ್ಯಕ್ರಮಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂತಹ ನಮ್ಮ ಆರ್ ಡಿ ಎಸ್ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರು, ಎಲ್ಲ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು. ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ, ಈ ಒಂದು ಸಮ್ಮೇಳನದ ಪ್ರಚಾರಾರ್ಥವಾಗಿ ನಾವು ಹಮ್ಮಿಕೊಂಡಿರ್ತಕ್ಕಂತಹ ಬೈಕ್ ರ್ಯಾಲಿ ಮತ್ತು ವಿಶೇಷ ಕನ್ನಡ ರೊಟ್ಟಿ ಬುತ್ತಿ ಜಾತ್ರೆ ಕಾರ್ಯಕ್ರಮದಲ್ಲಿ ಕೂಡ ಎಲ್ಲ ಯುವಕರು ಹಾಗೂ ಮಹಿಳೆಯರು ಅತ್ಯುತ್ಸಾಹದಿಂದ ಪಾಲ್ಗೊಂಡು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋದಕ್ಕಾಗಿ. ಹಾಗೂ ಮತ್ತೊಂದು ವಿಶೇಷ ಅಂತಂದ್ರೆ, ಇವತ್ತು ಯಾವ ಸಮ್ಮೇಳನದಲ್ಲಿ ನಡೆದಿರ್ತಕ್ಕಂತಹ ನಡೆದಿಲ್ಲ ಅನ್ನುವಂತಹ ಒಂದು ವಿಶೇಷ ಕಾರ್ಯಕ್ರಮ ಅಂತಂದ್ರೆ ಕನ್ನಡಾಂಬೆಯ ತೊಟ್ಟಿಲೋತ್ಸವ ಕಾರ್ಯಕ್ರಮ ಅಂತ ಎಲ್ಲ ಕಾರ್ಯಕ್ರಮಗಳ ಆಯೋಜನೆಗೆ ಸಹಕರಿಸಿರ್ತಕ್ಕಂತಹ ಸಮಸ್ತರೆಲ್ಲರಿಗೂ ನಾನು ಅಭಾರಿಯಾಗಿದ್ದೇನೆ, ಚಿರಋಣಿಯಾಗಿದ್ದೇನೆ ಎಂದ ಸಂದರ್ಭದಲ್ಲಿ ಹೇಳುತ್ತಾ, ಕನ್ನಡಕ್ಕಾಗಿ ಪ್ರತಿಯೊಬ್ಬರು ಹೇಳ್ತಾರೆ, ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ಕೊರಳೆತ್ತು ಅಲ್ಲಿ ಪಾಂಚಜನ್ಯ ಮೂಡುತ್ತದೆ, ಕನ್ನಡಕ್ಕಾಗಿ ಕಿರುಬೆಳೆತ್ತಿದರೂ ಸಾಕು ಅಲ್ಲಿ ಗೋವರ್ಧನ ಗಿರಿಧಾರಿ ಆಗುತ್ತದೆ ಎಂಬಂತೆ ನಾವು ನೀವೆಲ್ಲರೂ ಇವತ್ತು ಕನ್ನಡಕ್ಕಾಗಿ ಕೈ ಎತ್ತುವುದಷ್ಟೇ ಅಲ್ಲದೆ ಸಂದರ್ಭ ಬಂದರೆ ಪ್ರಾಣವನ್ನ ಕೊಡ್ಲಿಕ್ಕೂ ನಾವು ಸಿದ್ಧರಾಗೋಣ ಎಂದು ಹೇಳುತ್ತಾ, ಕನ್ನಡವನ್ನ ಉಳಿಸಿ ಬೆಳೆಸಿ ಎಂಬಂತೆ ಕನ್ನಡವನ್ನ ಉಳಿಸ್ಲಿಕ್ಕೆ ಇವತ್ತು ಬೇರೆ ಭಾಷೆ ಗೊತ್ತಿಲ್ಲದರೆ ಇವತ್ತು ಬಹಳಷ್ಟು ಜನ ಇದ್ದಾರೆ, ಅವರಿಂದ ಯಾವತ್ತಿಗೂ ಕನ್ನಡ ಉಳಿತದೆ. ಆದರೆ ಕನ್ನಡವನ್ನ ಬೆಳೆಸುವ ಒಂದು ಕೈಗಳಿಗೆ ತಾವೆಲ್ಲರೂ ತಮ್ಮ ಕೈಗಳನ್ನ ಜೋಡಿಸಿದಾಗ ಮಾತ್ರ ಕನ್ನಡವನ್ನ ಬೆಳೆಸಲಿಕ್ಕೆ ಸಹಕಾರವಾಗ್ತದೆ ಎಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ಎಲ್ಲರೂ ಕೂಡಿಕೊಂಡು ನಮ್ಮ ಪೂರ್ವಜರು ಹಾಕಿಕೊಟ್ಟಿರ್ತಕ್ಕಂತಹ ಒಂದು ಭದ್ರವಾದ ಅಡಿಪಾಯದ ಮೇಲೆ ನಾವು ವಿನೂತನ ಶೈಲಿಯ ಚಲುವ ಕನ್ನಡ ನಾಡನ್ನ ರೂಪಿಸೋಣ ಎಂದು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಎರಡು ಪ್ರಾಸ್ತಾವಿಕ ನುಡಿಗಳನ್ನು ಮುಗಿಸುತ್ತೇನೆ. ನಮಸ್ಕಾರಗಳು.